ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರಿನ ಕನಕ ಭವನದಲ್ಲಿ ಶೋಷಿತ ಸಮುದಾಯಗಳ ಮುಖಂಡರುಗಳು ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳ ಸಭೆ. mysuru, ಆಗಸ್ಟ್ ಮೂರು. ಅಹಿಂದ ನಾಯಕರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಕುತಂತ್ರ ಮತ್ತು ಸುಳ್ಳು ಆರೋಪ ಮಾಡುತ್ತಿರುವ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಕೂಟದ ವಿರುದ್ಧ mysuru ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವ ಸಲುವಾಗಿ ಮೈಸೂರಿನ ಸಿದ್ದಾರ್ಥನಗರದಲ್ಲಿರುವ ಕನಕ ಭವನದಲ್ಲಿ ಮೈಸೂರಿನ ಶೋಷಿತ ಸಮುದಾಯಗಳ ಮುಖಂಡರುಗಳ ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳ ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ಮಾಜಿ ಶಾಸಕರಾದ ಎಂ ಕೆ ಸೋಮಶೇಖರ್, ಬೀರಹುಂಡಿ ಬಸವಣ್ಣ, ಪ್ರದೇಶ ಕುರುಬರ ಸಂಘದ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಶೋಷಿತ ಸಮುದಾಯದ ಮುಖಂಡರಾದ ಬಿ ಸುಬ್ರಹ್ಮಣ್ಯ, ಗ್ರಾಮಾಂತರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಬಿಜೆ ವಿಜಯಕುಮಾರ್, ನಗರ ಕಾಂಗ್ರೆಸ್ ಸಮಿತಿಯ ಆರ್ ಮೂರ್ತಿ, ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಂ ಶಿವಣ್ಣ, ಕೆಪಿಸಿಸಿ ವಕ್ತಾರರಾದ ಎಂ ಲಕ್ಷ್ಮಣ್, ಪ್ರದೇಶ ಕುರುಬರ ಸಂಘದ ಉಪಾಧ್ಯಕ್ಷರು ಹಾಗೂ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಜಯಗೋಪಿ, ನಗರ ಒಬಿಸಿ ಘಟಕದ ಅಧ್ಯಕ್ಷರಾದ ಎನ್ಆರ್ ನಾಗೇಶ್, ಡಿಸಿಸಿ ವಕ್ತಾರರಾದ ಭಾಸ್ಕರ್, ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ರವರು ಸೇರಿದಂತೆ mysuru ಜಿಲ್ಲೆಯ ಶೋಷಿತ ಸಮುದಾಯದ ಮುಖಂಡರುಗಳು ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಭಿಕ್ಷೆ ಬೇಡ್ಕೊಂಡಿದ್ದ. ಗುಜರಾತ್ ಮುಖ್ಯಮಂತ್ರಿ ಆದಾಗ ಏನೇನ್ ಮಾಡ್ದ? ಸಾವಿರಾರು ಜನ ಜಾತಿ ಹೆಸರಲ್ಲಿ ಮುಗಿಸಿದ್ದು. ಇವ್ರ ಹಿನ್ನೆಲೆ ಏನು, ಇವ್ರ ಕಥೆಗಳೇನು, ಇಬ್ಬರು ಕಥೆಗಳು, ಇಬ್ರು ಯಾಕೆ ಜೈಲಲ್ಲಿದ್ದು, ಅಮಿತ್ ಶಾ ಜೈಲಲ್ಲಿದ್ದ, ಈ ಕಥೆಗಳೆಲ್ಲ ನೀವು ನೋಡಿದಾಗ ಇವ್ರ ಹಿನ್ನೆಲೆ ಏನು ಅನ್ನೋದು ಅರ್ಥ ಆಗುತ್ತೆ. ಸರ್ಕಲ್ನಿಂದ ಡಿ ಸಿ ಆಫೀಸ್ಗೆ ಪಾದಯಾತ್ರೆ ಮುಖಾಂತರ ಎಲ್ಲರೂ ಹೊರಡ್ತೀವಿ. ಬೆಳಗ್ಗೆ ಹತ್ತು ಗಂಟೆ ಬೆಳಗ್ಗೆ ಹತ್ತು ಗಂಟೆಗೆ ಹೊರಡ್ತೀವಿ. ಈಗಾಗಲೇ ಹೊಸ ಡಿ ಪಿ ಹೊಸ ಡಿ ಸಿ ಆಫೀಸ್. ಈಗಾಗಲೇ ಕಾಂಗ್ರೆಸ್ ಪಕ್ಷದ ತೀರ್ಮಾನ ಕೂಡ ಒಂಬತ್ತನೇ ತಾರೀಕು ಹನ್ನೊಂದು ಗಂಟೆಗೆ ಮಹಾರಾಜ ಕಾಲೇಜ್ ಗ್ರೌಂಡ್ನಲ್ಲಿ ಎಲ್ಲರೂ ಸಮಾವೇಶ ಕೊಡಬೇಕು, ಒಂದು ಎರಡು ಲಕ್ಷ ಜನ ಸೇರಿಸಬೇಕು ಅಂತ ಆ ಉದ್ದೇಶ ಇದೆ. ಇಡೀ ಆ, mysuru ಜಿಲ್ಲೆ, ಚಾಮರಾಜನಗರ ಜಿಲ್ಲೆಯಿಂದ ಜನ ಬರ್ತಾ ಇದ್ದಾರೆ. ನಾವು ಕೂಡ ಸಿದ್ದರಾಮಯ್ಯ ಮಾತನಾಡುವಾಗ ನಿಮ್ಮ mysuru ಜನ ಬರೋಲ್ಲ ಬರೋಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ದಯಮಾಡಿ ಆ ಅಪವಾದನ ನಾವು ಹೊಸ್ಕೊಳ್ಳೋದು ಬೇಡ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಒಂದು ನಾಯಕತ್ವವನ್ನ ಈ ರಾಜ್ಯದಲ್ಲಿ ಸಹಿಸ್ಕೊಳ್ಳಿಕ್ಕಾಗದೆ, ಅವರ ಒಂದು ದಕ್ಷ ಆಡಳಿತವನ್ನ ಇವತ್ತು ಸಹಿಸ್ಕೊಳ್ಳಕ್ಕೆ ಆಗದೆ ಇರ್ತಕ್ಕಂಥ ಒಂದು ವರ್ಗ ಇವತ್ತು ಈ ರಾಜ್ಯದ ಜನರ ಒಂದು ಆಶೀರ್ವಾದದಿಂದ ಇವತ್ತು ಏನ್ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ಆ ಮುಖ್ಯಮಂತ್ರಿ ಸ್ಥಾನದಿಂದ ಯಾವುದೇ ಆರೋಪಗಳಲ್ಲಿದ್ದು ಯಾವುದೇ ಉರುಳುಗಳಿಲ್ಲದೆ ಇದ್ರೂ ಕೂಡ ಅವ್ರನ್ನ ಇಳಿಸ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಈ ವರ್ಗಕ್ಕೆ ಇದು ಮೊದಲನೇದನಲ್ಲ. ಎರಡ್ ಸಾವಿರದ ಆರರಲ್ಲೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ರು. ಅಂತ ಸಂದರ್ಭದಲ್ಲಿ ಅವರನ್ನ ಪದಚ್ಯುತಿಗೊಳಿಸಿದ್ರು. ಅವತ್ತು ಪದಚ್ಯುತಿಗೊಳಿಸಿ ಅವತ್ತು ಏನು ಮುಟ್ಟ ಕೊಟ್ರು ಅವ್ರಿಗೆ ಅವರೇ ಹದಿನೆಂಟು ವರ್ಷಗಳ ಕಾಲ ಪತ್ತಿಲ್ದಂಗ ಆಗಿದ್ರು. ಇವತ್ತು ಮತ್ತೆ ಎರಡನೇ ಬಾರಿಗೆ ಅವ್ರನ್ನ ಮುಟ್ತಕ್ಕಂಥ ಕೆಲಸವನ್ನ ಈ ವರ್ಗ ಮಾಡ್ತಾ ಇದೆ. ಅದಕ್ಕೆ ಇವತ್ತು ಯಾವುದೇ ಕಿಮ್ಮತ್ತಿಲ್ಲ. ಇವತ್ತು ಈ ರಾಜ್ಯದ ಜನತೆ ಎಲ್ಲ ವರ್ಗದ ಜನರು ಅವ್ರ ಪರವಾಗಿದ್ದಾರೆ, ಅವ್ರಿಗೆ ಶಕ್ತಿ ತುಂಬ್ತಾರೆ. ಯಾವುದೇ ಕಾರಣಕ್ಕೂ ಅವರನ್ನ ಈ ಒಂದು ಸ್ಥಾನದಿಂದ ಇಳಿಸ್ತಕ್ಕಂಥ ಭ್ರಮೆ ಏನಾದ್ರು ಆ ವರ್ಗಕ್ಕೆ ಇದ್ರೆ ಅದು ಭ್ರಮೆನೇ ಹೊರತು ಅದು ಯಾವುದೇ ರೀತಿ ಸಾಧ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೇನೆ. ಇವತ್ತು ಏನು ಬಿಜೆಪಿ ಜೆಡಿಎಸ್ ಪಕ್ಷಗಳು ಇವತ್ತು ಯಾವುದೇ ಆರೋಪಗಳಿಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕಳೆದ ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಏನಾಗಿರ್ತಕ್ಕಂಥದನ್ನ ಇವತ್ತು ತೋರ್ಪಡಿಕೆ ಮಾಡಿ ಇವತ್ತು ಏನು ಇವತ್ತು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಮತ್ತೆ ಅವ್ರ ಮೇಲೆ ಆರೋಪಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಏನ್ ಮಾಡ್ತಾ ಇದ್ದಾರೆ, ಇದಕ್ಕೆ ಯಾವುದೇ ಉರುಳಿಲ್ಲ. ಹಾಗಾಗಿ ಇವತ್ತು ಅವ್ರು ಏನು ಇವತ್ತು ಪಾದಯಾತ್ರೆಯನ್ನ ಇವತ್ತು ಈ ದಿನ ಪ್ರಾರಂಭ ಮಾಡಿದ್ದಾರೆ, ಅದಕ್ಕೆ ಪ್ರತಿಯಾಗಿ ಇವತ್ತು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಬೆಂಬಲಿಗರು ಇವತ್ತು ಇಡೀ ರಾಜ್ಯಾದ್ಯಂತ ತಾಲೂಕ್ ಮಟ್ಟದಲ್ಲಿರ್ಬೋದು, ಜಿಲ್ಲಾ ಮಟ್ಟದಲ್ಲಿರ್ಬೋದು, ಪ್ರತಿ ಹಂತದಲ್ಲೂ ಕೂಡ ಅವರ ಪರವಾಗಿ ನಿಂತು ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಈ ನಾಡಿನ ಜನತೆ ಮಾಡ್ತದೆ ಅಂತಕ್ಕಂಥ ಭರವಸೆ ನಮ್ಗಿದೆ. ಆ ಕೆಲಸವನ್ನ ನಾವೆಲ್ಲರೂ ಸೇರ್ಕೊಂಡು ಮಾಡ್ತೇವೆ. ಖಂಡಿತವಾಗೂ ಎಲ್ಲ ಈ ರಾಜ್ಯದ ಎಲ್ಲ ವರ್ಗದ ಜನರು ಮತ್ತೆ ಎಲ್ಲ ಸಂಘಟನೆಗಳು ಮತ್ತೆ ಕಾಂಗ್ರೆಸ್ ಪಕ್ಷ ಅವರ ಬೆಂಬಲಕ್ಕೆ ನಿಂತಿದೆ. ಅವತ್ತು ಇಡೀ mysuru ಜಿಲ್ಲೆನಲ್ಲಿ ಒಂದು ಅದ್ಭುತವಾದಂತ ಒಂದು ಶಕ್ತಿ ಪ್ರದರ್ಶನ ಆಗುತ್ತೆ ಅವರ ಪರವಾಗಿ.
ಇಂದು ಸಿದ್ದರಾಮಯ್ಯನವರ ಎಪ್ಪತ್ತೇಳನೇ ವರ್ಷದ ಹುಟ್ಟುಹಬ್ಬದ ಈ ದಿನ. ಆದ್ರಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಸ್ಸು, ಆರೋಗ್ಯ ಮತ್ತು ಹೆಚ್ಚಿನ ಅಧಿಕಾರ ಮತ್ತು ಮುಖ್ಯಮಂತ್ರಿಗಳಾಗಿ ಮುಂದುವರಿಯಲಿ ಅಂತೇಳಿ ಈ ಮೂಲಕ ಆ ತಾಯಿ ಚಾಮುಂಡೇಶ್ವರನ ಬೇಡ್ಕಂತೀವಿ. ಶೋಷಿತ ಸಮುದಾಯಗಳು ಮತ್ತು ಅಹಿಂದ ಮತ್ತು ಸಿದ್ದರಾಮಯ್ಯನವರ ಒಕ್ಕೂಟದಿಂದ ಇವತ್ತು ನೀವು ನೋಡ್ತಾ ಇದ್ದೀರಿ, ಸಾವಿರಾರು ಜನ ಸೇರಿ ಇವತ್ತು ಒಂದು ಸಭೆ ಮಾಡಿದ್ದು. ಈ ಸಭೆಯಲ್ಲಿ ಎರಡು ನಿರ್ಣಯಗಳನ್ನ ಮಾಡಿದ್ದೀವಿ. ಒಂದು, ಆರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಕುರುಬರಹಳ್ಳಿ ಇಲ್ಲಿಂದ ಪಾದನಡಿಗೆಯಲ್ಲಿ ಡಿ ಸಿ ಆಫೀಸ್ಗೆ ಹೋಗಿ ಒಂದು ಮನವಿ ಪತ್ರ ಸಲ್ಲಿಸುವಂಥದ್ದು ಮತ್ತು ಒಂಬತ್ತನೇ ತಾರೀಕು ಏನ್ ಕಾಂಗ್ರೆಸ್ನವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬೆಂಬಲ ಸೂಚಿಸಿ ಅವತ್ತು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡುವಂತ ಅಂತ ಹೇಳಿ ಇವತ್ತು ತೀರ್ಮಾನಗಳನ್ನು ತಗೊಂಡಿದ್ದೀವಿ. ಈ ಕಾರ್ಯಕ್ರಮನ ರಾಜ್ಯದಂತ ಐದನೇ ತಾರೀಕು ಮಾಡ್ತಾ ಇದ್ದೀವಿ. ಐದನೇ ತಾರೀಕು ಅದರಲ್ಲಿ ನಾವು ಐದನೇ ತಾರೀಕು ಮಾಡಿದ್ರೆ ರಾಜ್ಯದಂತ ಬೇರೆ ನಾಯಕರುಗಳು ಮೈಸೂರಿಗೆ ಬರ ಇದರಿಂದ ನಾವು ಒಂದು ದಿನಗಳನ್ನ ಅದನ್ನ ಪೋಸ್ಟ್ಪೋನ್ ಮಾಡಿ ಆರನೇ ತಾರೀಕು ಹಾಕೊಂಡಿದ್ದೀವಿ. ಮೈ ಆರನೇ ತಾರೀಕು mysuru ಜಿಲ್ಲೆಯಾದಂತ ಎಲ್ಲ ಸಮಾಜದ ಸಿದ್ದರಾಮಯ್ಯನವರ ಅಭಿಮಾನಿಗಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಆ ಕಾರ್ಯಕ್ರಮವನ್ನ ಮಾಡ್ತೀವಿ.
ಅಂದ್ರೆ ರಾಜ್ಯದ ನಾಯಕರು ಕೂಡ ಪ್ರತಿಭಟನೆಯಲ್ಲಿ ಇರ್ತಾರ ಮೈಸೂರಿನಲ್ಲಿ ಅವತ್ತು?
ರಾಜ್ಯದ ನಾಯಕರು ಅಂದ್ರೆ ನಮ್ಮ ಶೋಷಿತ ವರ್ಗ ಮತ್ತು ಅಹಿಂದ ವರ್ಗದ ಅಧ್ಯಕ್ಷರುಗಳು ರಾಜ್ಯದಂತ ಅವರೆಲ್ಲಾನು ಕರೆಸಿದ್ದೇನೆ. ಅವತ್ತು ಆ ಕಾರ್ಯಕ್ರಮವನ್ನ ಒಂದು ದೊಡ್ಡ ಕಾರ್ಯಕ್ರಮವಾಗಿ ಮಾಡಕ್ಕೆ ನಾವು ಈಗೆಲ್ಲ ಒಂದು ತೀರ್ಮಾನ ಮಾಡಿದ್ದೀವಿ. ಒಂಬತ್ತನೇ ತಾರೀಕು ಕಾಂಗ್ರೆಸ್ನವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಶೋಷಿತ ಸಮುದಾಯ ಮತ್ತು ಅಹಿಂದ ವರ್ಗ ಎಲ್ಲ ಸಮುದಾಯ ಮತ್ತೆ ಸಿದ್ದರಾಮಯ್ಯನವರ ಅಭಿಮಾನಿಗಳೆಲ್ಲರೂ ಸೇರಿ ಅದಕ್ಕೂ ಸಹ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ ನಾವು. ಅದು ಮಹಾರಾಜ ಗ್ರೌಂಡ್ ಅಲ್ಲಿ ಮಾಡ್ತಾ ಇರೋಂಥದ್ದು. ಯಾವತ್ತಿಗೆ
ಒಂಬತ್ತನೇ ತಾರೀಕು.
ರಾಜ್ಯಾದ್ಯಂತ ಸುಮಾರು ನಾವು ಒಂದ್ ಐದು ಲಕ್ಷಕ್ಕೂ ಅಧಿಕ ಜನಗಳು ನಾವು ಅವತ್ತು ಸೇರ ಅನ್ನೋ ಅಂತ ತೀರ್ಮಾನ ಮಾಡಿದೀವಿ. ಶೋಷಿತ ಸಮುದಾಯ ಮತ್ತೆ ಕಾಂಗ್ರೆಸ್ ಪರನೂ ಇರ್ತದೆ, ಕಾಂಗ್ರೆಸ್ನ ಎಲ್ಲಾ ಸಮಾಜದವರು ಇರ್ತಾರೆ. ಅದರಿಂದ ಸುಮಾರು ಒಂದು ಐದು ಲಕ್ಷಕ್ಕೂ ಅಧಿಕ ಜನಗಳು ಅವತ್ತು ಸೇರ್ತೀವಿ. ಈಗಾಗಲೇ ಅವರು ಪಾದಯಾತ್ರೆ ಅಂತ ಇದ್ದಾರೆ. ಅದು ಪಾದಯಾತ್ರೆ ಅಲ್ಲ, ಅದು ಅವರ ಪಾಪಯಾತ್ರೆ. ಒಬ್ಬ ತಂದೆ ಜೈಲ್ಗೆ ಹೋಗ್ಬೇಕಾದ್ರೆ ಕಾರಣ ಯಾರು? ಇವತ್ತು ಆ ಪಾದಯಾತ್ರೆ ಪ್ರಮುಖರು. ಮತ್ತೆ ನಮ್ಮ ಕುಮಾರಸ್ವಾಮಿ ಅವರು ಆಲ್ರೆಡಿ ಹೇಳಿದ್ರು, ನಾನು ಪಾದಯಾತ್ರೆಗೆ ಬರಲ್ಲ ಅಂತ. ಪಾದಯಾತ್ರೆಗೆ ಬರಲ್ಲ ಕಾರಣ ಏನ್ ಹೇಳಿದ್ರು? ರೈತರು ಮಳೆ ಬೆಳೆ ಆಗ್ತಾ ಇದೆ, ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ, ಬರಕ್ಕಾಗಲ್ಲ ಅಂತ. ಒಂದು ದಿನದಿಂದನೇ ಆ ಕುಮಾರಸ್ವಾಮಿ ಅವ್ರಿಗೆ ಮತ್ತೆ ಜೆ ಡಿ ಎಸ್ ಪಕ್ಷದವ್ರಿಗೆ ಗೊತ್ತು, ಇಲ್ಲೇನು ಸಿದ್ದರಾಮಯ್ಯನವರು ಅವರ ಎಪ್ಪತ್ತೇಳು ವರ್ಷ ಜೀವನದಲ್ಲಿ, ಸುಮಾರು ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲದಂತ ಮನುಷ್ಯ ಅಂತ ಅವ್ರಿಗೆ ಎಲ್ಲರಿಗೂ ಚೆನ್ನಾಗಿ ಗೊತ್ತು. ಇವರು ಮೊಸರಿನಲ್ಲಿ ಕಲ್ಲುರುತ್ತಾ ಇರೋದು ಬಿಜೆಪಿಯವರು. ಏನಕ್ಕೆ ಅಂತ ಅಂದ್ರೆ, ಸ್ವತಂತ್ರ ಬಂದು ನಮ್ಗೆ ಸುಮಾರು ಎಪ್ಪತ್ತೇಳು ವರ್ಷಗಳಾಗಿದೆ. ಒಬ್ಬ ಹಿಂದುಳಿದ ನಾಯಕರು ಯಾರೇ ಆಗಿರ್ಲಿ ಅತ್ಯುನ್ನತ ಸ್ಥಾನದಲ್ಲಿ ಕುಂತ್ರೆ ಬಲಾಢ್ಯರು ಸಹಿಸ್ಕೊಳ್ಳಲ್ಲ. ಇದೊಂದು ನೋಡಿ, ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷ ಆದ್ರೂ ಇವ್ರನ್ನ ಈ ಹಿಂದೆ ನಮ್ಗೆ ಬಂಗಾರಪ್ಪ ಅವರಾಗಿದ್ರು, ಮತ್ತೆ ದೇವರಾಜ ಅರಸು ಅವರಾಗಿದ್ರು, ವೀರಪ್ಪ ಮೊಯ್ಲಿ ಅವರಾಗಿದ್ರು, ಧರಮ್ ಸಿಂಗ್ ಅವರಾಗಿದ್ರು. ಈಗ ಸಿದ್ದರಾಮಯ್ಯನವ್ರಿಗೆ ಕೈ ಹಾಕಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಏನಾದ್ರೂ ಇವರು ಕಾನೂನು ಪ್ರಕಾರ ಏನು ಮಾಡಕ್ಕಾಗಲ್ಲ. ಇವರು ರಾಜ್ಯಪಾಲರನ್ನ ಬಳಸ್ಕೊಂಡು ಏನಾರು ಮಾಡಿದ್ದೆ ಆದ್ರೆ ಈ KARNATAKA ರಕ್ತಪಾತ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಮುಂದಿನ ದಿನಗಳಲ್ಲಿ ಇದು ಒಂದು ಬಿಹಾರ ಆಗುತ್ತೆ. ಎಚ್ಚರಿಕೆ ಇರಲಿ, ಬಿಜೆಪಿ ಅವರಾಗ್ಲಿ ಜೆ ಡಿ ಎಸ್ ಅವರಾಗ್ಲಿ. ತಾವೇನಾದ್ರೂ ಬೇಡದೆ ಇರೋಂತ ಕಾರ್ಯಕ್ರಮಗಳನ್ನ ಮಾಡಿ ಸಿದ್ದರಾಮಯ್ಯನವ್ರಿಗೆ ಏನಾರು ನೀವು ಬೇಡದೇ ವಿಷಯಗಳನ್ನ ತಂದಿದೆ ನೋಡಿ. ವಾಲ್ಮೀಕಿ ಹಗರಣ ಯಾರಿಗ್ರಿ? ವಾಲ್ಮೀಕಿ ಹಗರಣ ಆಗಿದ್ದವನು ಎಂ ಡಿ ಆರ್ ಪದ್ಮನಾಭ. ಪದ್ಮನಾಭ ಯಾವ ಕಾಲದಲ್ಲಿ ಇದ್ದವನು? ಹಿಂದೆ ಅವನು ಇದ್ದಾಗ್ಲೂ ಅಂದ್ರೆ ಯಾವುದೇ ಸರ್ಕಾರ ಬಂದ್ರು ಎರಡು ವರ್ಷ ಸರ್ಕಾರಿ ನೌಕರು ಅಲ್ಲಿ ಇರ್ತಾರೆ, ಟ್ರಾನ್ಸ್ಫರ್ ಮಾಡಕ್ ಆಗಲ್ಲ. ಆ ಪದ್ಮನಾಭ ಈಗ ಸರ್ಕಾರ, ಈಗ ಸೆಂಟ್ರಲ್ ಗವರ್ನಮೆಂಟ್ ಅದು ಯೂನಿಯನ್ ಬ್ಯಾಂಕ್. ಯಾರು ಈಗ ತಲೆದಂಡ ಕೊಡ್ಬೇಕಾಗಿರೋದು? Finance minister Nirmala. ಇವ್ರಿಗೆ ಯಾರು ಮಾಡ್ಬೇಕು? ಪ್ರಧಾನಮಂತ್ರಿ ಅವ್ರಿಗೆ ಏನ್ ಮಾಡ್ಬೇಕು? ಸಿದ್ದರಾಮಯ್ಯನವರು ವಾಲ್ಮೀಕಿ ಹಗರಣದಲ್ಲಿ ತೆಗೆಸಿಹಾಕ್ತಾರೆ. ಆಯ್ತು, ನೆಕ್ಸ್ಟ್ ಮೂಡ ಅಂತ ಬರ್ತಾರೆ. ಮೂಡದಲ್ಲಿ ಏನ್ ಹಗರಣ ಆಗಿದೆ? ಇವ್ರೊಬ್ರೇನಾ? ಮೂರ್ ಎಕರೆ ಹದಿನಾರು ಕುಂಟೆ. ಈಗ ಯಾರು ಅಬ್ರಾಹಂ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ನೀವು ಮಾಧ್ಯಮದವರು ಅವ್ರ ಹತ್ರ ಎಲ್ಲ ಬೈಟ್ ತಗೊಂತ ಇದ್ರಿ. ಅವರು ಕಡೆಯಲ್ಲಿ ಒಂದು ಮಾತು ಹೇಳ್ತಾರೆ ನೋಡಿ. ಅವ್ರು ಕೇಳ್ತಾರೆ, ನೀವು ಪೇಪರ್ ಪತ್ರಿಕೆ ಅವ್ರು ಕೇಳಿದಾಗ ನೀವು ಏನಕ್ಕೆ ಜೆ ಡಿ ಎಸ್ ಅವರಾಗ್ಲಿ ಬಿಜೆಪಿ ಅವರಾಗ್ಲಿ ಅಂತ ನೀವು ದಾಖಲಾತಿಗಳನ್ನ ತಂದ್ಕೊಡಿ, ನಾನು ಅದನ್ನ ಹಾಕ್ತೀನಿ ಅಂತಾನೆ. ಅಂದ್ರೆ ಈ ವ್ಯಕ್ತಿ ಯಾವ್ದೇ ದಾಖಲಾತಿ ತಗೊಳಕ್ಕೆ ರೆಡಿ ಇಲ್ಲ ಇವನು. ಇವನಿಗೆ ಈ ದಾಖಲಾತಿ ಕೊಟ್ರಂತವ್ರು ಯಾರು? ದಾಖಲಾತಿ ಕೊಟ್ಟವ್ರು ಯಾರು? ಅವನು ತಗೊಂಡಿದ್ದಾನ ಆರ್ ಟಿ ನಲ್ಲಿ ಎಲ್ಲಾರು ಅಪ್ಲಿಕೇಶನ್ ಹಾಕಿ ತಗೊಂಡಿದ್ದಾನ? ಎಲ್ಲೂ ಇಲ್ಲ. ಈ ದಾಖಲಾತಿಗಳನ್ನೆಲ್ಲ ಸೃಷ್ಟಿ ಮಾಡಿ ಬಿಜೆಪಿ ಅವ್ರು ಕೊಟ್ರ ಅಂತದ್ದು ನೋಡಿ. ರಾಜಭವನಕ್ಕೆ ಹೋಗಿ ಅವನು ರಾತ್ರಿ ಹತ್ತು ಗಂಟೆನಲ್ಲಿ ರಾಜ ರಾಜ್ಯಪಾಲರಿಗೆ ಸ್ವಲ್ಪ ಜ್ಞಾನ ಬೇಕೋ ಇಲ್ವೋ ಗೊತ್ತಿಲ್ಲ ನನ್ಗೆ. ರಾಜ್ಯಪಾಲರು ಅಂದ್ರೆ ಅಂತ ಏನ್ ತಿಳ್ಕೊಂಡಿದ್ದಾರೆ? ರಾಜ್ಯಪಾಲರು ಒಬ್ರು ನಾಮಿನೇಟೆಡ್, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ನೂರ ಮೂವತ್ತಾರು ಸೀಟುಗಳ ಎಂ ಎಲ್ ಎಗಳ ಬಹುಮತದಿಂದ ಆಯ್ಕೆಯಾದಂತ ಮನುಷ್ಯ. ಅವ್ರಿಗೆ ಏನು ಹತ್ತು ಗಂಟೆ ರಾತ್ರಿನಲ್ಲಿ ಅವರು ತಗೊಳ್ಳಿ ಅಂತ ಹೇಳ್ತಾರೆ. ಆ ಎಲ್ಲೋಗ್ತಿದ್ರು ಸಿದ್ದರಾಮಯ್ಯನವ್ರ ಬೆಳೆ ಸಿಗ್ತಾ ಇತ್ತಿಲ್ಲ. ಇವ್ರದೆಲ್ಲ ಹುನ್ನಾರ ಸಿದ್ದರಾಮಯ್ಯನವ್ರಿಗೆ ಏನಾರು ಮಾಡ್ಬೇಕು ಅಂತ. ಆ ತರ ಏನಾರು ಕೆಟ್ಟ ಕನ್ಸುಗಳನ್ನ ನೀವೇನಾರು ತಿಳ್ಕೊಂಡಿದ್ರೆ ಈ KARNATAKAದಲ್ಲಿ ಅದು ಸಾಧ್ಯ ಇಲ್ಲ. ಸಾಧ್ಯ ಆಗಿದ್ದೇನಾರ ಮಾಡಿದ್ದೆ ಆದ್ರೆ ನೀವು ಈ KARNATAKA ರಕ್ತಪಾತ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.